ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮತ್ತು ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಬ್ಲಾಗ್ ಒಂದು ಮಂಗಳವಾರ. ಆ, ಬೆಳಗ್ಗೆಯಿಂದ ಆ್ಯಸ್ ಯೂಸಲ್ ಮನೆ ಕೆಲಸಗಳೆಲ್ಲ ಮುಗೀತು. ಮನೆಯವರು ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಟೈಮ್ ಬಂದು ಒಂದು ಗಂಟೆ ಆಗಿದೆ. ಸೊ ಅಡುಗೆ ಕೆಲಸ ಸ್ವಲ್ಪ ಕಡಿಮೆ. ಅಂದರೆ ಬೆಳಗ್ಗೆನೇ ಇವತ್ತು ಏನು ಮಾಡಿದ್ದೀನಿ ಅಂದರೆ ಸ್ಪೆಷಲ್ ಮಾಡಿದ್ದೀನಿ ಇವತ್ತು. ಚಿಕನ್ ಬಿರಿಯಾನಿ ಮಾಡಿದ್ದೀನಿ. ಸುಜಿತ್ ಯಾಕೋ ಸಿಕ್ ಚಿಕನ್ ಬಿರಿಯಾನಿ ಬೇಕು ಅಂತ ಕೇಳ್ತಿದ್ದ ಅಪರೂಪಕ್ಕೆ. ಯಾಕೆಂದರೆ ಅವ್ನು ನಾನ್ ವೆಜ್ ತಿನ್ನೋದು ಕಡಿಮೆ ಸುಜಿತ್ತು. ಸೊ ಕಬಾಬ್ ಅಂದರೆ ಒಂದು ಇಷ್ಟಪಡ್ತಾನೆ, ಬಿಟ್ಟರೆ ಬೇರೆ ಎಲ್ಲ ಪೀಸಸ್ ಎಲ್ಲ ತಿನ್ನೋದು ಇದೆಲ್ಲ ಮಾಡಲ್ಲ, ಅವ್ನಿಗೆ ಇಷ್ಟ ಆಗಲ್ಲ. ಸೊ ಸ್ವೀಟ್ ತುಂಬ ಇಷ್ಟ ಆಗುತ್ತೆ ಅವನಿಗೆ. ಅಂದರೆ ಬಾಳೆ ಎಲೆ ಊಟ ಅಂದರೆ ಭಾಳ ಇಷ್ಟ ಸುಜಿತ್ಗೆ. ಅಂದರೆ ಸ್ವೀಟು ವೆರೈಟೀಸ್ ಇಡ್ತಾರಲ್ಲ, ಆ, ಅದಂದ್ರೆ ತುಂಬ ಇಷ್ಟ. ಸೊ ಇವತ್ತಿನ ಏನು ಗೊತ್ತಾ, ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಮನೆಯವರು. ಸುಜಿತ್ ಇವತ್ತೇನು ಸ್ಪೆಷಲ್ ಅಂದರೆ ಬಿರಿಯಾನಿ ಮಾಡಿದ್ದೀನಿ ಅಂತ ಹೇಳಿದ್ನಲ್ವಾ, ಅಪರೂಪ ಅವನು ಕೇಳೋದು. ಸೊ ಬಾಳೆ ಎಲೆ ಊಟ ಅಂದರೆ ಸುಜಿತ್ಗೆ ಬಹಳ ಇಷ್ಟ. ಅಂದರೆ ಫಂಕ್ಷನ್ ಊಟ, ಆ, ಬಾಳೆ ಎಲೆ ಇಟ್ಬಿಟ್ಟು ನೀವೇನಾದ್ರು ಇಡಿ ಊಟ ಮಾಡ್ತಾನೆ, ಸ್ವೀಟ್ ಊಟ. ಹೋಗಿದ್ದ ಕಡೆ ಏನು ಅಂದರೆ ಸುಜಿತ್ ಹೆಂಗೆ ಅಂತ ಅಂದರೆ ಅಯ್ಯೋ ಅನ್ಸೋದು ತುಂಬ ಕಡಿಮೆ, ಸ್ವಲ್ಪ ತೀಟೆ ಜಾಸ್ತಿ ಅನ್ನೋದೊಂದು ಬಿಟ್ಟರೆ ಹೋಗಿದ್ದ ಕಡೆ ಅಳೋದು, ಹಠ ಮಾಡೋದು ಇದೆಲ್ಲ ಸ್ವಲ್ಪ ಕಡಿಮೆನೇ ಅವನು. ಹೋಗಿದ್ದ ಕಡೆ ಎಲ್ಲ ಪಟ್ ಅಂತ ಅಡ್ಜಸ್ಟ್ ಆಗ್ಬಿಡ್ತಾನೆ, ಯಾರಿಗಾರ ಆಗಲಿ ಅಡ್ಜಸ್ಟ್ ಆಗಿ ಚೆನ್ನಾಗಿ ಆಟ ಆಡೋದಕ್ಕೆ ಶುರು ಮಾಡ್ಬಿಡ್ತಾನೆ. ಹಾಗೆ ಒಂಥರ ಕ್ಯಾರೆಕ್ಟರ್ ಅವನು. ಎಲ್ಲರನ್ನೂ ಮಿಂಗಲ್ ಆಗ್ತಾನೆ, ಎಲ್ಲರನ್ನೂ ಮಾತಾಡಿಸ್ತಾನೆ, ಒಂಥರ ಗುಡ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ಸುಜಿತ್. ರೋಹಿತ್ ಹೇಗೆ ಅಂತ ಅಂದರೆ ಸ್ವಲ್ಪ ಸೈಲೆಂಟು, ಅಪ್ಪ ಅಮ್ಮನ ಮೇಲೆ ಮಾತ್ರ ಜೋರು. ಆ, ಹೊರಗಡೆ ಎಲ್ಲ ಯಾರಾದರೂ ಬಂದರೆ ಹೋದರೆ ಇವ್ರ ಮೇಲೆಲ್ಲ ಜೋರಿಲ್ಲ, ಸ್ವಲ್ಪ ಸೈಲೆಂಟು. ಏನು ಅಂತಂದರೆ ಕೋಪ ಜಾಸ್ತಿ, ಯಾರ ಥರ ಅಂತ ಗೊತ್ತಿಲ್ಲ. ನಮ್ಮ ಅಪ್ಪಂಗೆ ಕೋಪ ಜಾಸ್ತಿ ಮೊದಲಿಂದನೂ. ಏನು ನಮ್ಮ ತಂದೆ ಥರನೇ ಬಂದ್ಬಿಟ್ಟಿದ್ದ ಏನೋ ಗೊತ್ತಿಲ್ಲ. ಆ, ಸ್ವಲ್ಪ ಕೋಪ ಜಾಸ್ತಿ ರೋಹಿತ್ಗೆ. ಅಂದರೆ ಪದೇ ಪದೇ ಹೇಳಿದ್ದೆ ಹೇಳಂಗಿಲ್ಲ, ಒಂದ್ಸಲ ಹೇಳಿ ಸುಮ್ಮನಾಗಬೇಕು, ಇರಿಟೇಟ್ ಮಾಡೋಂಗಿಲ್ಲ ಪದೇ ಪದೇ ಹೇಳಿ. ಆ, ಹೀಗೆ ಕ್ಯಾರೆಕ್ಟ್ರು ಸ್ವಲ್ಪ ಅವನು ರೋಹಿತ್. ಆ, ಸುಜಿತ್ ಅಂದರೆ ಜಾಸ್ತಿ ಜನಗಳ ಜೊತೆ ಅಷ್ಟೊಂದು ಮಿಂಗಲ್ ಆಗಲ್ಲ ರೋಹಿತ್. ಸುಜಿತ್ ತದ್ವಿರುದ್ಧ ನಂತರ ಸ್ವಲ್ಪ ಹ್ಮ್, ಹೆಂಗೆ ಅಂದರೆ ರಫ್ ಆ್ಯಂಡ್ ಟಫ್, ಯಾರಿಗೆ ಬೇಕಾದ್ರೂ ಅಡ್ಜಸ್ಟ್ ಆಗ್ತಾನೆ, ಆ, ಆ ಥರ. ಎಲ್ಲರೂ ಸುಜಿತ್ನ ನೋಡಿದಾಗ ನನ್ನ ಥರ ಅಂತ ಜಾಸ್ತಿ ಹೇಳ್ತಿರ್ತಾರೆ. ಅಂದರೆ ಹೇಳೋದು ಹೆಂಗೆ ಅಂದರೆ ನೋಡಿದ ತಕ್ಷಣ ಎಲ್ರಿಗೂ ಹೊಂದ್ಕೊಳ್ಳೋದು, ಯಾರಿಗೆ ಬೇಕಾದ್ರೂ ಬೇಗ ಅಡ್ಜಸ್ಟ್ ಆಗಿಬಿಡ್ತಾನೆ. ಭಾವನಿಕೆ ಅಂದರೆ ಕರೆಯೋದು, ಯಾರನ್ನಾರ ಬಂದರೆ ಚೆನ್ನಾಗಿ ಮಾತಾಡ್ಸೋದು, ಊಟ ತಿನ್ನಿ, ಕಾಫಿ ಕುಡೀರಿ, ನಮ್ಮನೇಲಿ ಇರಿ, ಈ ಥರ ಎಲ್ಲ ಹೇಳೋದು ಸ್ವಲ್ಪ ನನ್ನ ಥರ ಸುಜಿತ್ತು. ಎಲ್ಲರೂ ಅದನ್ನೊಂದು ಅಬ್ಸರ್ವ್ ಮಾಡಿ ಹೇಳ್ತಾರೆ, ನಿನ್ನ ಥರನೇ ಕರೆಯೋದು ಭಾವಿಸೋದೆಲ್ಲ ಮಗ ಚ- ಚಿಕ್ಕವನು ಅಂತ ಹೇಳ್ತಾರೆ. ಸೊ ಹೇಳಬೇಕು ಅಂತಂದರೆ ಸುಜಿತ್ ಹುಟ್ಟಿದ ಮೇಲೆ ಸ್ವಲ್ಪ ನಮ್ಮದು ಅದೃಷ್ಟ ಬದಲಾಯಿತು ಅಂತಲೇ ಹೇಳ್ಬೋದು. ಸುಜಿತ್ ಅಂದರೆ ಸುಜಿತ್ ಹೆಸರೇ ಹೆಸರು ಒಂದು ಅರ್ಥನೇ ಬಂದು ಅದೃಷ್ಟವಂತ, ಯಾವಾಗಲೂ ಮುಗುಳ್ನಗುವವನು ಅಂತ ಆ ಸುಜಿತ್ ನೇಮ್ ಒಂದು ಅರ್ಥ ಬಂದು. ಸೊ ಹೇಗಿದೆ ಅಂದರೆ ಅವನಿಗೆ ಹೇಗೆ ಹೆಸರಿಟ್ಟಿದೀವೋ ಅದೇ ರೀತಿಯಾಗಿ ಅವನು ಯಾವಾಗಲೂ ನಗ್ತಾ ಇರ್ತಾನೆ, ಹಸನ್ಮುಖಿ ಯಾವಾಗಲೂ. ಸೊ ಅದೃಷ್ಟವಂತ ಅಂತ ಬಂದರೆ ಅವನು ಹುಟ್ಟಿದ ಮೇಲೆ ಒಂದಷ್ಟು ಎಲ್ಲ ಅಚೀವ್ಮೆಂಟ್ನ ಮಾಡಿದ್ದೀವಿ ಲೈಫ್ನಲ್ಲಿ. ಎರಡೂ ಮಕ್ಕಳು ಒಂದೇ ಸಮಾನೇ ನಮಗೆ. ಏನು ಮೇಲು ಇವನು ಕೀಳು ಅಂತ ಏನಿಲ್ಲ, ಎರಡು ಮಕ್ಕಳು ಒಂದೇ ಸಮ ನಮಗೆ. ಏನು ಅಂತ ಅಂದರೆ ಒಂದು ಹೆಣ್ಮಗು ಇರಬೇಕಿತ್ತು ಅಂತ ಒಂದು ಆಸೆ ಇತ್ತು. ಸೊ ಭಗವಂತ ಅದನ್ನು ನಮಗೆ ಕೊಡಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಂಗೆ ಎಲ್ಲೂ ನಡೆಯಲ್ಲಲ್ಲ ಏನೂ. ಇವತ್ತಿನ ಬ್ಲಾಗ್ ಏನು ಅಂತ ಅಂದರೆ, ಇವಾಗ ಸುಜಿತ್ ಒಬ್ಬನಿಗೆ ಕಬಾಬ್ ಮಾಡಿಕೊಡ್ಬೇಕು. ಮತ್ತು ಏನು ಅಂತ ಅಂದರೆ ಬಿಲ್ಡಿಂಗ್ ಕೆಲಸ ಮತ್ತೆ ಶುರುವಾಗಿದೆ. ಒಂದು ಮಂತ್ ಆಗಿತ್ತು, ಅಂದರೆ ಮೇಲ್ಗಡೆ ಒಂದು ಮೋಲ್ಡ್ ಹಾಕಿ ಬಿಟ್ಟು ಒಂದು ಮಂತ್ ಆಗಿತ್ತು. ಸೊ ಇವಾಗ ಅದನ್ನೆಲ್ಲ ರಿಮೂವ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ, ಹೊಸ ಬಿಲ್ಡಿಂಗ್ದು ಏನು ಅಂತ ಅಂದರೆ ಒಂದು ಮನೆ ಕಟ್ಟೋದಕ್ಕೆ ಎಷ್ಟು, ಸಾಧಾರಣವಾಗಿ ಒಂದು ಮನೆ ಕಟ್ಟೋದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೋ ಅಷ್ಟೇ ಖರ್ಚಾಗಿದೆ. ಗೋಡನ್ನು ಅಂತ ಅಲ್ಲ, ಒಂದು ಹೇಳಿದ್ನಲ್ಲ, ಒಂದು ಮೋಲ್ಡ್ ಹಾಕಿ ಒಂದು ಮನೆ ಮಾಡೋದಕ್ಕೆ ಒಂದು ಎಷ್ಟು ಖರ್ಚಾಗುತ್ತೆ ಅಷ್ಟೇ ಖರ್ಚಾಗಿದೆ ಆಲ್ಮೋಸ್ಟ್. ಏನು ಅಂತ ಅಂದರೆ ಅದನ್ನು ನಾವು ಬಾಡಿಗೆ ಒಂದು ಇದಕ್ಕೆ ಮಾಡಿಲ್ಲ ಅಷ್ಟೇನೆ. ಮೇಲೊಂದು ರೂಮು ಇದೆಲ್ಲ ಹಾಕಿರೋದಕ್ಕೆ ಒಂದು ಕಡೆ ಅನ್ಕೊತಾ ಇದ್ರು ಮನೆಯವರು ಮೇಲೂ ಹಾಕ್ಸ್ಬಿಡೋಣ, ಬಿಲ್ಡಿಂಗ್ ಒಂದೇ ಇದ್ರಲ್ಲಿ ಆಗುತ್ತೆ ಅಂತ. ನಿಮ್ಗೆ ಗೊತ್ತೇ ಇದೆ ಸು ರೋಹಿತ್ ಎಕ್ಸಾಮ್ ಹೇಗೆ ಮಾಡ್ತಾನೋ ಏನು ಗೊತ್ತಿಲ್ಲ. ಯಾಕೆಂತಂದರೆ ಒಂದು ಮಕ್ಕಳು ಭವಿಷ್ಯದ ಮುಂದೆ ಇದೆಲ್ಲ ಸ್ವಲ್ಪ ಸೈಡ್ಗೆ ಇಡಬೇಕು. ಯಾಕೆ ಅಂತಂದರೆ ಅವರು ಎಜುಕೇಷನ್ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಲ್ವ. ಬಿಲ್ಡಿಂಗ್ದು ಗೃಹ ಪ್ರವೇಶ ಮಾಡೋದಾ ಹೇಗೆ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಏನು ಅಂತಂದರೆ ಇದು ಬಿಲ್ಡಿಂಗ್ದು ಮತ್ತು ರೋಹಿತ್ ಎಲ್ಲನೂ ಕೂಡ ಒಂದೇ ಸಮ ಬಂದ್ಬಿಡುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ. ಓ ಎಷ್ಟು ಫಂಕ್ಷನ್ನು, ಎಷ್ಟು ಗೃಹ ಪ್ರವೇಶ ಮಾಡೋದಲ್ವ ಸ್ನೇಹಿತರೆ. ಹಾಗಾಗಿ ಏನೂ ಬೇಡ, ಸಿಂಪಲಾಗಿ ಏನಾದರೂ ಸುಮ್ಮನೆ ಬೇಕು ಬೇಕಾದವ್ರು ಕರೆದ್ಬಿಟ್ಟು ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀವಿ ನಾವು ನಾವೇ ಮನೆಯವರು. ನೋಡೋಣ ಇನ್ನು ಸಿಚುವೇಶನ್ ಹೇಗೆ ಬರುತ್ತೆ ಏನು ಅಂತ. ಯಾಕೆಂದರೆ ಒಂದರಿಂದ ಒಂದು ಒಂದರಿಂದ ಒಂದು ಹಬ್ಬ ಹರಿದಿನ ಫಂಕ್ಷನ್ನು ಎಲ್ಲ ಮಾಡ್ತಾನೆ ಇರ್ತೀವಿ, ಮಾ ಒಂದರಿಂದ ಒಂದು ಖರ್ಚುಗಳು ಬರ್ತಾನೆ ಇರುತ್ತೆ. ಸೊ ನೋಡಿ, ಇವಾಗ ಮುಂದಿನ ತಿಂಗಳು ಒಂದು ಹದಿಮೂರು ಹದಿನಾಲ್ಕಕ್ಕೇನೋ ದೇವರಾಯನ ದುರ್ಗದ ಹಬ್ಬ ಬರ್ಬೋದು, ತೇರಹಬ್ಬ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ಕೂಡ ಅದು ಕೂಡ ಬಹಳಷ್ಟು ಜನನ ಕರಿತೀವಿ ಊಟಕ್ಕೆ. ಅದು ಒಂದಿದೆ, ಅದು ಒಂದು ಆಲ್ಮೋಸ್ಟ್ ಒಂದು ಫಂಕ್ಷನ್ ಥರನೇ ಆಗೋಗ್ಬಿಡುತ್ತೆ. ಸಿಹಿ ಊಟಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟು ನಾನ್ ವೆಜ್ ಅವ್ರು ಕಡಿಮೆ, ಎಲ್ಲ ಸಿಹಿ ಊಟದವರೇ ಜಾಸ್ತಿ. ಕಾಲೇಜ್ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು, ಮತ್ತು ಗಟ್ಟಿಲೇಔಟ್ ಫ್ರೆಂಡ್ಸು, ಇಂಥ ಇದೆಲ್ಲ ನನಗೆ ಸ ಸಿಹಿ ಊಟದವರೇ ಜಾಸ್ತಿ. ನಾನ್ ವೆಜ್ ಅವ್ರು ನನಗೆ ತುಂಬ ಕಡಿಮೆ ಫ್ರೆಂಡ್ಸು, ಕೆಲವು ಮಂದಿ ಮಾತ್ರ ಇದ್ದಾರೆ ಅಷ್ಟೇ.
ನೋಡೋಣ ದೇವರಾಯನ ದುರ್ಗ ಹಬ್ಬ ಹೇಗಾಗುತ್ತೆ. ಸೊ ಪೀರಿಯಡ್ ಬೇರೆ ನನಗೆ ಆ ಟೈಮಲ್ಲಿ ಬರುತ್ತೆ, ಯೋಚನೆ ಮಾಡ್ತಾ ಇದ್ದೀನಿ ಹೇಗೆಲ್ಲ ಹಬ್ಬ ಮಾಡೋದು ಏನು ಅಂತ. ಸೊ ಅದ್ರದ್ದು ಒಂದು ಕೆಲಸಗಳನ್ನ ನೆನೆಸ್ಕೊಂಬಿಟ್ರೆ ತಲೆ ತಿರ್ಗಂಗೆ ಆಗ್ತಾ ಇದೆ. ಯಾಕೆ ಅಂತಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ದಾಸಪ್ಪನ ಇಡಿಸಿ ಮಾಡೋದು ಅಂದರೆ ವಾರ ಅಂದ್ರೇ ನಾವು ಇಷ್ಟು ಮಡಿಯಾಗಿ ಮಾಡ್ತೀವಿ. ಅದರಲ್ಲೂ ದಾಸಯ್ಯನ ಕರೆಸಿ ಎಲ್ಲ ಮಾಡಬೇಕು ಅಂತ ಅಂದರೆ ಇನ್ನೂ ಸ್ವಲ್ಪ ಆಲ್ಮೋಸ್ಟ್ ಹೇಗೆ ಅಂದರೆ ವರಮಹಾಲಕ್ಷ್ಮಿ ಕ್ಲೀನ್ ಮಾಡ್ತೀನಲ್ಲ ಆ ಥರ ಒಂದು ಅರ್ಧ ಕ್ಲೀನ್ ಮಾಡ್ಕೊತೀನಿ ದೊಡ್ಡ ದೊಡ್ಡದು. ಅದಾದಮೇಲೆ ವರಮಹಾಲಕ್ಷ್ಮಿ ಬರುತ್ತೆ, ಅದಕ್ಕೆಲ್ಲ ಡೀಪ್ ಕ್ಲೀನ್ ಮಾಡ್ತೀನಿ. ಸೊ ನೋಡೋಣ ಈ ಸಲ ದೇವರಾಯನ ದುರ್ಗ ತೇರಬ್ಬ ಹೇಗಾಗುತ್ತೆ ಏನು ಅಂತ. ಹೋದ ವರ್ಷವೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗಾಗಿ ನೋಡೋಣ ಗೃಹ ಪ್ರವೇಶ ಹೇಗೆ ಮಾಡೋದು, ಸುಮ್ಮನೆ ಜಸ್ಟ್ ಪೂಜೆ ಹೋಮ ಎಲ್ಲ ಮಾಡಿಸಿ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಬಸವನ ಜಯಂತಿ ಅಷ್ಟರಲ್ಲಿ ಏನಾದರೂ ಆಗುತ್ತಾ ಅಥವಾ ಶ್ರಾವಣದಷ್ಟರಲ್ಲಿ ಏನಾದರೂ ಕಂಪ್ಲೀಟ್ ಆಗುತ್ತಾ ಅಂತ. ಸೊ ನಾವೇನು ತುಂಬ ಇವ್ರಿಗೆ ಕಾಂಟ್ರಾಕ್ಟಿಂಗ್ ತುಂಬ ಏನು ಪ್ರೆಸರ್ ಹಾಕಿಲ್ಲ ಇಂಥ ಟೈಮ್ಗೆ ಬೇಕು ಅಂತ. ಸೊ ಆದಾಗ ಮಾಡ್ಕೊಳ್ಳೋಣ, ಯಾಕೆಂದರೆ ಅವ್ರಿಗೂ ಬೇರೆ ಬೇರೆ ಕೆಲಸಗಳಿದ್ವು, ಬೇರೆ ಬಿಲ್ಡಿಂಗ್ ಅವೆಲ್ಲ. ಹಂಗಾಗಿ ಸ್ವಲ್ಪ ನಮ್ಮದು ನಿಲ್ಲಿಸಿದ್ರು, ಅಂದರೆ ಮೋಲ್ಡ್ ಹಾಕಿದ್ರಲ್ಲಿ ನಿಲ್ಲಿಸಿದ್ರು. ಈಗ ನಿನ್ನೆಯಿಂದ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ ಎಷ್ಟು ಮಟ್ಟಿಗೆ ಕಂಪ್ಲೀಟ್ ಆಗುತ್ತೆ, ಆದಮೇಲೆ ಬಿಲ್ಡಿಂಗ್ ಎಲ್ಲ ಹೇಗಾಗ್ತಿದೆ ಏನು ಅಂತ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ಸುಜಿತ್ನ ಕರ್ಕೊಂಬರಕ್ಕೆ ಹೋದರು. ಸೊ ಅವ್ನು ಬರೋ ಅಷ್ಟರಲ್ಲಿ ಸ್ವಲ್ಪ ಕಬಾಬ್ ಎಲ್ಲ ಮಾಡಿಟ್ಬಿಡೋಣ. ಬಿರಿಯಾನಿ ಚಾಪ್ಸ್, ಚಿಕನ್ ಚಾಪ್ಸ್ ಏನೋ ಮಾಡಿದ್ದೀನಿ. ತುಂಬ ದಿವಸ ಆಗಿತ್ತು ನಾನ್ ವೆಜ್ ಮಾಡಿ ಅಂತ ಇವತ್ತು ಮಾಡಿದ್ದೀನಿ. ಇನ್ನೊಂದೇನು ಅಂತ ಅಂದರೆ ರೋಹಿತ್ಗೆ ಇವತ್ತು ಲ್ಯಾಬ್ ಎಕ್ಸಾಮು, ಫೈನಲ್ ಎಕ್ಸಾಮು. ಎಲ್ಲಿಗೆ ಹಾಕಿದ್ದಾರೆ ಅಂತಂದರೆ ವಾಸವಿ ಕಾಲೇಜು ತುಮಕೂರಿನಲ್ಲಿ ಹಾಕಿರುವಂಥದ್ದು. ಹೋಗಿದ್ದಾನೆ ಬೆಳಗ್ಗೆನೆ, ಮಮ್ಮಿ ಒಂದು ಸ್ವಲ್ಪ ಭಯ ಆಗ್ತಿದೆ ಅಂತ ಅಂದ ಬೆಳಗ್ಗೆ. ರೋಹಿತ್ ಹೇಗೆ ಅಂತಂದರೆ ನೋಡೋಕ್ಕೆ ಸೆಕೆಂಡ್ ಇಯರ್ ಹುಡುಗ, ಆದರೆ ಅವ್ನ ಮೈಂಡ್ ಏನು ಅಂತಂದರೆ ಇನ್ನೂ ಒಂಥರ ಸಣ್ಣ ಹುಡ್ಗನ ಥರ, ಅವನೇನು ಅಂತ ಒಂಥರ ಮುಗ್ಧ ಅಂತಂದರೆ ಹೇಗೆ ಅಂತಂದರೆ ಯಾರಾದರೂ ಏನಾದರೂ ಹೇಳಿದ್ರೆ ಕೇಳ್ಬಿಡ್ತಾನೆ, ಹಾಗೆ ಒಂಥರ ಮುಗ್ಧನ ಥರ. ಹೇಗೆ ಅಂತ ಒಂಥರ ಚಿಕ್ಕ ಹುಡ್ಗನ ಥರ ಇನ್ನೂ ಅಂಥ ಏನು ದೊಡ್ಡ ಕೆಲವ್ರ ಮಕ್ಕಳು ನೋಡಿ ಒಂಥರ ತುಂಬ ಮೆಚೂರ್ ಹುಡುಗರ ಥರ ಬಿಹೇವ್ ಮಾಡ್ತಿರ್ತಾರೆ. ರೋಹಿತ್ ಹಂಗಲ್ಲ, ಇನ್ನೂ ಸಣ್ಣ ಹುಡುಗ ಆಡ್ದಂಗೆ ಆಡ್ತಿರ್ತಾನೆ. ನೋಡೋಣ ಇವತ್ತು ಎಕ್ಸಾಮ್ ಹೇಗೆ ಮಾಡಿದಾನೋ ಏನೋ. ನನಗೂ ಕೂಡ ತುಂಬ ಟೆನ್ಷನ್ನು ಬೆಳಗ್ಗೆಯಿಂದ, ರೋಹಿತ್ ಇವತ್ತು ಲ್ಯಾಬ್ ಲ್ಯಾಬ್ ಎಕ್ಸಾಮ್ ಹೇಗೆ ಮಾಡ್ತಾನೆ ಅಂತ. ಇವತ್ತು ನಾಳೆ ಮತ್ತು ಏಳನೇ ತಾರೀಕಿದೆ, ಮೂರು ಫಸ್ಟ್ ಮುಗಿದ್ಬಿಟ್ರೆ ಒಂದು ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದ. ನೋಡೋಣ ಇವತ್ತು ಫಿಸಿಕ್ಸ್ ಇದೆ, ಹೇಗೆ ಮಾಡ್ತಾನೆ ಏನು ಅಂತ. ಬನ್ನಿ ಇವಾಗ.
ರೆಸಿಪಿ ಏನೂ ಶೇರ್ ಮಾಡಿಲ್ಲ ಸ್ನೇಹಿತರೆ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಚಿಕನ್ ಬಿರಿಯಾನಿ ಇದೆಲ್ಲ ಹೇಗೆ ಮಾಡ್ತೀನಿ ಅಂತ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನಾನು ಇತ್ತೀಚೆಗೆ ಹೇಳ್ಬೇಕಂದ್ರೆ ಬಿರಿಯಾನಿನ ಓಪನ್ ಪ್ಯಾನಲ್ಲೇ ಮಾಡೋದಕ್ಕೆ ಇಷ್ಟಪಡ್ತೀನಿ, ಕುಕ್ಕರ್ಗೆ ಹಾಕೋದೇ ಇಲ್ಲ. ಕುಕ್ಕರ್ಗಿಂತ ಬೇಗನೆ ಆಗುತ್ತೆ ಅಂತ ಅನಿಸುತ್ತೆ. ಮೊಸರು ಬಜ್ಜಿ ಕೂಡ ಮಾಡಿಟ್ಟಿದ್ದೀನಿ, ಇನ್ನೊಂದು ಕಡೆ ಚಾಪ್ಸ್ ಕೂಡ ಮಾಡಿಟ್ಟಿದ್ದೀನಿ.
ಇಷ್ಟು ಕೂಡ ರೆಡಿ ಆಯಿತು. ಇವಾಗೊಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅಂದರೆ ಏನು ಗೊತ್ತಾ ಸ್ನೇಹಿತರೆ, ಈ ಕಬಾಬ್ ಮಾಡೋದಕ್ಕೆ ಅಂತಲೇ ಈ ಥರ ಚಿಕ್ಕದೊಂದು ಬಾಣಲೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದನ್ನು ಯಾವುದಕ್ಕೂ ಬಳಸೋದಿಲ್ಲ. ಯಾಕೆ ನಾನ್ ವೆಜ್ಗೆಲ್ಲ ಸಪ್ರೇಟು ಈ ಥರ ಇಟ್ಕೊಂಡಿದ್ದೀವಿ ಅಂತಂದರೆ, ನಿಮಗೆ ಗೊತ್ತಲ್ಲ, ನಮ್ಮ ಮನೇಲಿ ಶನಿವಾರ ಅಂತಂದರೆ ಭಾಳ ಸ್ಟ್ರಿಕ್ಟು. ಇದೆಲ್ಲ ಬೇಯಿಸಿದ್ರ ಬೇಯಿಸಿರೋದ್ರಲ್ಲಿ ನೈವೇದ್ಯ ಎಲ್ಲ ನಾನು ಮಾಡಲ್ಲ. ಅದಕ್ಕೋಸ್ಕರ ಈ ನಾನ್ ವೆಜ್ಗೆಲ್ಲ ಸಪ್ರೇಟ್ ಚಿಕ್ಕ ಚಿಕ್ಕದು ಇಟ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಆ ಏನು ಅಂತಂದರೆ ವಾರದ ದಿವಸ ಮಾಡುವಂಥ ಸ್ವೀಟ್ ಅಡುಗೆ ಇದಕ್ಕೆಲ್ಲ ಕೂಡ ಆ ಸ್ವೀಟ್ಗೆಲ್ಲ ಬೇರೆ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ನಾನ್ ವೆಜ್ ಇದು ಕಬಾಬ್ ಮಾಡೋಕ್ಕೆ ಅಂತಲೇ ಈ ಬಾಣಲೆ, ಇದನ್ನು ಬೇರೆದಕ್ಕೆಲ್ಲ ನಾನು ಉಪಯೋಗಿಸೋದಿಲ್ಲ. ಸೊ ನಮ್ಮನೇಲಿ ಸ್ವಲ್ಪ ಈ ಥರನೇ ಹೇಳಬೇಕು ಅಂತಂದರೆ, ನಮ್ಮ ಬಾರೆ ತೋಟದಲ್ಲಿ, ಅಂದರೆ ನಮ್ಮ ನೇಟಿವ್ ಪ್ಲೇಸ್ ನಮ್ಮ ಮನೆಯವ್ರದ್ದು ಬಾರೆ ತೋಟ ಅಲ್ವಾ, ಅಲ್ಲೆಲ್ಲ ನಮ್ಮ ನಮ್ಮ ಇದರಲ್ಲಿ ಏನು ಅಂತಂದರೆ ಲೆಕ್ಕಾಚಾರವಾಗಿ ನೋಡಿದ್ರೆ ನಾವು ಅಡುಗೆ ಮನೆಯಲ್ಲಿ ನಾನ್ ವೆಜ್ ಮಾಡೋಂಗೇ ಇಲ್ಲ. ಸೊ ಎಷ್ಟೋ ಮನೆಗಳಲ್ಲಿ ಪದ್ಧತಿ ಇರುತ್ತೆ, ನಮ್ಮ ಮನೆಯಲ್ಲೂ ಇದೆ. ಕಿಚನಲ್ಲಿ ನಾವು ನಾನ್ ವೆಜ್ನ ಮಾಡೋಂಗಿಲ್ಲ. ಹೊರ್ಗಡೆ ಕಿಚನ್ ಸಾರಿ ಹೊರ್ಗಡೆ ಅಡುಗೆ ಮಾಡಿ ಅಲ್ಲೇ ಊಟ ಮಾಡಬೇಕು. ಹಾಲು ಕೂಡ ತರಲ್ಲ ನಮ್ಮ ಬಾರೆ ತೋಟದಲ್ಲಿ. ನಮ್ಮ ಲ ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿ ಯಾರು ಪೂಜೆ ಮಾಡ್ತಾರೆ, ನಮ್ಮ ಅಣ್ಣ ತಮ್ಮಂದ್ರಲ್ಲ, ಅವರೆಲ್ಲ ಇವಾಗಲೂ ಅಷ್ಟೇ ನಾನ್ ವೆಜ್ ಎಲ್ಲ ಹೊರಗಡೆ ಮಾಡ್ತಾರೆ, ಒಳಗಡೆ ಮಾಡಲ್ಲ. ಸೊ ಗೊತ್ತಿಲ್ಲ ಅದು ಯಾಕೆ ಆ ಥರ ಪದ್ಧತಿ ಅಂತ. ಎಷ್ಟೊಂದು ಮನೇಲಿ ಆ ಥರ ಇದೆ. ನಮ್ಮ ಮನೆಗಳಲ್ಲಿ ನೋಡಿದಿರಲ್ಲ, ಹೊರಗಡೆ ಹೊರಗಡೆ ಎಲ್ಲ ಬೇಯಿಸೋದಕ್ಕೆ ಜಾಗ ಇಲ್ಲ. ಹಾಗಾಗಿ ನನಗನ್ಸಿರೋ ಪ್ರಕಾರ ಪೂಜಾ ರೂಮು ಸಪ್ರೇಟ್ ಇರಲ್ಲ ಹಳ್ಳಿಗಳಲ್ಲಿ ಅನ್ನೋ ಕಾರಣಕ್ಕೆ ಹೊರಗಡೆ ಮಾಡ್ತಾರೆ ಅಂತ ಅನಿಸುತ್ತೆ ಅಂತ. ಸೊ ನಮ್ಮ ಮನೆಯಲ್ಲಿ ಏನು ಅಂತಂದರೆ ನಾನ್ ವೆಜ್ ಮಾಡಿದ ದಿವಸ ದೇವ್ರ ಪೂಜೆ ಪೂಜಾ ರೂಮ್ನ ನಾವು ಬಾಗಿಲು ತೆಗಿಯಲ್ಲ, ಸೊ ಕ್ಲೋಸ್ ಮಾಡಿಬಿಡ್ತೀವಿ. ಸೊ ಹಂಗಾಗಿ ಕಿಚನಲ್ಲಿ ಮಾಡ್ತೀವಿ. ಸೊ ನಮ್ಮೂರಲ್ಲೆಲ್ಲ ನಮ್ಮೂರಲ್ಲೆಲ್ಲ ಇದೇ ರೀತಿಯಾಗಿ ಪದ್ಧತಿ ಇರೋದು. ಇವಾಗ ನೋಡಿ, ಕಬಾಬ್ನ ಸ್ವಲ್ಪ ಅಷ್ಟೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಸ್ವಲ್ಪ ಅಷ್ಟೇ ತರಿಸಿದ್ದು. ಎಲ್ಲ ಐಟಮು ಮಾಡಿದ್ರೆ ಏನಂದರೆ ಯಾವುದೂ ತಿನ್ನಲ್ಲ ಸರಿಯಾಗಿ, ಯಾವುದಾದ್ರೂ ಒಂದು ತಿಂದ್ಬಿಟ್ಟು ಒಂದು ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಸುಜಿತ್ಗೆ ಸ್ವಲ್ಪ ಕಬಾಬ್ ಇಷ್ಟ ಅಂತ ಹೇಳ್ಬಿಟ್ಟು ಕಬಾಬ್ನೆಲ್ಲ ನಾನು ಪ್ರಿಪೇರ್ ಮಾಡಲ್ಲ ಯೂಶ್ವಲಾಗಿ. ಸಾಮಾನ್ಯವಾಗಿ ಎಷ್ಟೋ ಮನೆಯಲ್ಲಿ ಯೂಟ್ಯೂಬಲ್ಲೂ ನಾನು ನೋಡ್ತಾ ಇರ್ತೀನಿ, ಜೆಂಟ್ಸೇ ಅವ್ರ ಮನೇಲಿ ಕಬಾಬ್ ಮಾಡೋದು. ಗೊತ್ತಿಲ್ಲ ಯಾಕೆ ಅಂತಂದರೆ ಈ ಕಬಾಬ್ಗೂ ಜೆಂಟ್ಸ್ಗೂ ಭಾಳ ನಂಟಿದೆ ಏನೋ ಗೊತ್ತಿಲ್ಲ. ಸುಮಾರು ಮನೇಲಿ ಗಂಡಸರೇ ಕಬಾಬ್ ಮಾಡ್ತಿರ್ತಾರೆ. ಆ್ಯಕ್ಚುಲಾಗಿ ನಮ್ಮ ಮನೆಯಲ್ಲೂ ನಮ್ಮ ಮನೆಯವರೇ ಕಬಾಬ್ ಮಾಡೋದು. ಕಬಾಬ್ ತಂಟೆಗೆ ನಾನು ಹೋಗೋದಿಲ್ಲ. ಸೊ ಏನು ಅಂತಂದರೆ ಸ್ವಲ್ಪ ಮಾಡೋದ್ರಿಂದ ಸುಜಿತ್ ಕರ್ಕೊಂಬರಕ್ಕೆ ಹೋಗ್ತೀನಿ, ಸ್ವಲ್ಪನೇ ಇರೋದು. ಮಕ್ಳಿಗಿಬ್ರಿಗೂ ನೀನೇ ಕರೆದಿಟ್ಬಿಡು ಅಂತ ಎಲ್ಲ ಪ್ರಿಪೇರ್ ಮಾಡಿ ಕಲಸಿ ಎಲ್ಲ ಇಟ್ಟೋಗಿದ್ರು. ಸೊ ಅವ್ರ ಕೈಯಲ್ಲಿ ಕಬಾಬ್ ಚೆನ್ನಾಗಿ ಬರುತ್ತೆ, ಒಂದು ಹದ ಎಲ್ಲ. ನಾನು ಸ್ವಲ್ಪ ಅದ್ರ ಕಡೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಮ್ಮ ಮನೆಯಲ್ಲಿ ಎರಡು ಐಟಮ್ನ ಮನೆಯವರೇ ಮಾಡೋದು ಜಾಸ್ತಿ, ಟೀ ಮತ್ತು ಕಬಾಬು, ಇವೆರಡು ಚೆನ್ನಾಗಿ ಮಾಡ್ತಾರೆ, ಮಸಾಲ ಟೀ. ಸೊ ಬನ್ನಿ ಇವಾಗ ಒಂದು ಫೇಸ್ ಪ್ಯಾಕ್ ನಿಮಗೆ ನಿಮಗೋಸ್ಕರ ಫೇಸ್ ಪ್ಯಾಕ್ ಅನ್ನೋದಕ್ಕಿಂತ ಒಂದು ಫೇಶಿಯಲ್ ಅಂತ ಹೇಳ್ಬೋದು. ಪಪಾಯ ಫೇಶಿಯಲ್ ಕೇಳಿದ್ರಿ, ಪಪಾಯ ಫೇಶಿಯಲ್ಲು ತೋರಿಸಿ ಶ್ವೇತಾ ಅವರೇ ಅಂತ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ.
ಒಂದೆರಡು ಪೀಸು.
ಹಣ್ಣಾಗಿರಬೇಕು ಚೆನ್ನಾಗಿ, ಒಂದೆರಡು ಪೀಸು ಹಣ್ಣಾಗಿರೋ ಪಪ್ಪಾಯನ ತೊಗೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಪೇಸ್ಟ್ ಮಾಡಿಕೊಂಡು.
ತೋರಿಸಿದ್ನಲ್ವ ನಿಮಗೆ. ಇವಾಗ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಫೇಸೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಂದು ಒಂದು ಸ್ಪೂನಷ್ಟು ಪಪ್ಪಾಯ ಪೇಸ್ಟ್ನ ಹಾಕ್ಕೊಂಡು ಅದಕ್ಕೆ ಹಸಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಸಿ ಹಾಲನ್ನ ಹಾಕ್ಕೊಂಡು ಅದಕ್ಕೆ ಮಿಕ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಕ್ಲೆನ್ಸಿಂಗ್ ಅಂದರೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ಇದನ್ನು ಒಂದು ಎರಡು ನಿಮಿಷ ಮಸಾಜ್ ಮಾಡಬೇಕಾಗತ್ತೆ ನೀಟಾಗಿ. ನಾವು ಯಾವುದೇ ಸ್ಕ್ರಬ್ಬು ಮತ್ತು ಫೇಸ್ ಪ್ಯಾಕು ಇದನ್ನೆಲ್ಲ ಹಾಕಬೇಕಾದ್ರೆ ಮಸಾಜು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಸಾಜು ಎಷ್ಟು ಕೊಡ್ತೀವೋ, ಎಷ್ಟು ಚೆನ್ನಾಗಿ ಕೊಡ್ತೀವೋ ಅಷ್ಟು ಫೇಸು ಚೆನ್ನಾಗಾಗುತ್ತೆ ಮತ್ತು ರಿಂಕಲ್ಸ್ ಫ್ರೀ ಆಗುತ್ತೆ ಅಂತ ಹೇಳ್ಬೋದು. ಸುಜಿತ್ತು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾನೆ, ಹಾಗಾಗಿ ಅವನ ಹತ್ರ ಮಾತಾಡಿಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಫೇಸ್ ತುಂಬ ಚೆನ್ನಾಗಿರುತ್ತೆ. ಸೊ ಪಪಾಯ ಅಂತೂ ಡ್ರೈ ಸ್ಕಿನ್ನು, ಕಾಂಬಿನೇಷನ್ ಸ್ಕಿನ್ ಇರೋರ್ಗಂತೂ ಒಂದು ಬೆಸ್ಟ್ ಆದಂಥ ಫೇಶಿಯಲ್ ಅಂತಲೇ ಹೇಳ್ಬೋದು. ಸೊ ನಮಗೆ ಮೂವತ್ತು ದಾಟಿದ ನಂತರ ತಿಂಗ್ಳಿಗೆ ಒಂದು ಬಾರಿ ಆದ್ರೂ ಮನೆಯಲ್ಲಾಗಲಿ ಅಥವಾ ಸಲೂನಲ್ಲಾಗಲಿ ಎಲ್ಲಾದರೂ ಆಯಿತು, ಒಂದು ಫೇಶಿಯಲ್ ಯಾವುದಾದ್ರೂ ಮನೆಯಲ್ಲಿ ಮಾಡ್ಕೊಳ್ಳಿ. ಸೊ ಹೆಂಗಾಗೂ ಇರ್ಬೋದು, ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ, ರಿಂಕಲ್ಸ್ ಫ್ರೀ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಮನೇಲೇ ಮಾಡ್ಕೋಬೇಕು ಅಂತ ಏನಿಲ್ಲ, ನೀವು ಬೇಕಾದರೆ ಹೊರಗಡೆ ಕೂಡ ಮಾಡ್ಕೋಬೋದು. ನನ್ನ ಪ್ರಕಾರ ಮನೇಲೂ ಮಾಡ್ಕೊಳ್ಳಿ, ಅಥವಾ ಟೈಮ್ ಇತ್ತು ಅನ್ನೋದಾದರೆ ಸೆಲೂನಲ್ಲಿ ಕೂಡ ಮಾಡಿಸಿ. ಮಂತ್ಲಿ ಒಂದು ಸಲ ಮಾಡಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫೇಶಿಯಲು. ನಾನು ಮುಂದಿನ ದಿನಗಳಲ್ಲಿ ನೋಡೋಣ, ಸದ್ಯಕ್ಕಂತೂ ಏನು ಫೇಶಿಯಲ್ಗೆ ಹೋಗಬೇಕು ಅನ್ನೋ ಐಡಿಯಾ ಇಲ್ಲ. ಮನೆಯಲ್ಲೇ ಸಣ್ಣ ಪುಟ್ಟ ಫೇಶಿಯಲ್ಗಳನ್ನ ಈ ಥರ ಮಾಡ್ಕೊಳ್ಳೋದ್ರಿಂದ ಸಲೂನ್ಗೆ ಹೋಗುವಂಥ ಪ್ರಮೇಯ ಇನ್ನೂ ಬಂದಿಲ್ಲ. ನೋಡೋಣ, ಏನಾದರೂ ಫಂಕ್ಷನ್ನು ಆ ಥರ ಎಲ್ಲ ಬಂದಾಗ ಮಾಡಿಸಿದ್ರೆ ಖಂಡಿತ ನಾನು ನಾನು ನಿಮಗೆ ಯಾವ ಒಂದು ಫೇಶಿಯಲ್ ಬೆ ಬೆಸ್ಟು ಬೆಟರು, ಯಾವ್ಯಾವ ಸ್ಕಿನ್ನವ್ರಿಗೆ ಯಾವ್ದಾವ್ದು ಮಾಡಬೇಕು, ಯಾವ ಕಲರ್ ಇರೋರಿಗೆ ಯಾವ್ದು ಮಾಡಬೇಕು, ಇವೆಲ್ಲನೂ ಕೂಡ ಬೇಕಿದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕೆಲವರು ಕೇಳ್ತಾ ಇದ್ರಿ, ಹೈಡ್ರಾ ಫೇಶಿಯಲ್ ಇದೆಯಾ ಸುಧಾ ಅವ್ರ ಹತ್ರ ಅಂತ ಕೇಳ್ತಾ ಇದ್ರಿ. ಖಂಡಿತ ಎಲ್ಲ ಫೇಶಿಯಲ್ ಕೂಡ ಅವ್ರ ಹತ್ರ ಅವೈಲಬಲ್ ಇದೆ, ಎಲ್ಲನೂ ಕೂಡ ಮಾಡ್ತಾರೆ. ಸೊ ರಾಧಾ ಅವರು ಕೂಡ ಹೈಡ್ರಾ ಫೇಶಿಯಲ್ ಇಲ್ಲ ರಾಧಾ ಅವ್ರ ಹತ್ರ, ಇನ್ನು ಮಿಕ್ಕಿದ ಎಲ್ಲ ಫೇಶಿಯಲ್ ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಮಸಾಜ್ ಕೊಡ್ತಾರೆ. ಬೇಕಿದ್ದರೆ ನೀವು ಹೋಗಿ ಟ್ರೈ ಮಾಡ್ಬೋದು. ಇವೆರಡು ಸೆಲೂನು ಬೆಸ್ಟ್ ಅಂತ ನನಗನ್ಸುತ್ತೆ ಗುಬ್ಬಿನಲ್ಲಿ ಮೇಯ್ನಾಗಿ. ಇವಾಗ ಇನ್ನೊಂದು ಸ್ಟೆಪ್ನ ಮಾಡ್ಕೊಳ್ಳೋಣ. ಇವಾಗ ಮಸಾಜ್ ಮಾಡಿದ್ದಾಯಿತು, ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಫೇಸ್ನ ವಾಶ್ ಮಾಡ್ಕೊಂಬಂದೆ. ಇವಾಗ ಎರಡನೇ ಸ್ಟೆಪ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಕ್ರಷ್ ಮಾಡಿರೋ ಅಂಥ ಶುಗರ್ ಅಂದರೆ ಸಕ್ಕರೆ, ಅದ್ರ ಜೊತೆಗೆ ಸ್ವಲ್ಪ ಪಪಾಯ ಪೇಸ್ಟು, ಇವೆರಡನ್ನೂ ಹಾಕ್ಕೊಂಡು ಒಂದು ಸ್ಕ್ರಬ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನನಗಂತೂ ನನ್ನ ಫೇಸ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಪಪಾಯ ಪಪಾಯ ಫೇಸ್ ಪ್ಯಾಕು ಅಥವಾ ಫೇಶಿಯಲು ತುಂಬ ಚೆನ್ನಾಗಿ ನನಗೆ ಮ್ಯಾಚ್ ಆಗುತ್ತೆ ನನ್ನ ಸ್ಕಿನ್ಗೆ.
ಇವಾಗ ಸ್ಕ್ರಬ್ ಕೂಡ ರೆಡಿ ಆಯಿತು. ಅದನ್ನು ಕೂಡ ನಾನು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಸುಮಾರು ಜನಕ್ಕೆ ಬಾಯಿ ಹತ್ರ ಅಥವಾ ಮೂಗಿನ ಮೇಲೆಲ್ಲ ವೈಟ್ ಹೇರ್ಸು ಮತ್ತು ಬ್ಲ್ಯಾಕ್ ಹೇರ್ಸ್ ಎಲ್ಲ ಇರುತ್ತೆ. ಈ ಸ್ಕ್ರಬ್ ಮಾಡೋದ್ರಿಂದ ಅದು ಕೂಡ ರಿಮೂವ್ ಆಗುತ್ತೆ. ಸೊ ನೀವು ಬೇಕಾದರೆ ಇದಾದ ನಂತರ ನೀವು ಮುಖಕ್ಕೆ ಸ್ಟೀಮ್ ಕೂಡ ಕೊಟ್ಕೋಬೋದು. ನಾನಿವತ್ತು ನಿಮಗೆ ನಾನು ಕುತ್ತಿಗೆ ಭಾಗಕ್ಕೇನು ಅಪ್ಲೈ ಮಾಡ್ತಾಯಿಲ್ಲ, ಬರೀ ಫೇಸ್ಗಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೇನಾದರೂ ಕುತ್ತಿಗೆ ಎಲ್ಲ ಬ್ಲ್ಯಾಕ್ ಇದೆ ಅಂತಂದರೆ ಯಾವುದೇ ಫೇಶಿಯಲ್ ಮಾಡಿದ್ರೂ ಕೂಡ ನೀವು ಕುತ್ತಿಗೆಗೂ ಕೂಡ ಅಪ್ಲೈ ಮಾಡಿ. ಯಾಕೆಂದರೆ ಫೇಸು ಒಂದು ಸ್ಕಿನ್ ಟೋನು ಮತ್ತು ನಮ್ಮ ಕುತ್ತಿಗೆ ಭಾಗದಲ್ಲಿರುವಂಥ ಸ್ಕಿನ್ ಟೋನು ಎರಡು ಕೂಡ ಈಕ್ವಲಾಗಿ ಕಾಣಿಸ್ತಾ ಇರುತ್ತೆ. ಸೊ ಸೊ ಸುಮಾರು ಜನಕ್ಕೆ ಹಾರ್ಮೋನ್ಸು ಪ್ರಾಬ್ಲಮ್ ಇರುತ್ತೆ, ಅಂಥವ್ರಿಗೆಲ್ಲ ಸ್ವಲ್ಪ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಇಂಥ ಟೈಮಲ್ಲೆಲ್ಲ ಕುತ್ತಿಗೆ ಭಾಗ ಕಪ್ಪಾಗಿರುತ್ತೆ. ಸೊ ಅದನ್ನು ಕೇರ್ ಮಾಡಿದ್ರೆ ಖಂಡಿತ ಅದು ರಿಮೂವ್ ಆಗುತ್ತೆ. ಕೇರ್ ಮಾಡ್ದಲೇ ಬಿಟ್ಟರೆ ಖಂಡಿತ ಆ ಕಲರ್ ಹಾಗೇ ಉಳ್ಕೊಬಿಡುತ್ತೆ. ಸೊ ಇದು ಕೂಡ ಸ್ಕ್ರಬ್ ಮಾಡಿದ್ದಾಯಿತು. ಚೆನ್ನಾಗಿ ಒಂದು ಎರಡು ನಿಮಿಷ ಸ್ಕ್ರಬ್ ಮಾಡಿ ಮತ್ತೆ ವಾಶ್ ಮಾಡ್ಕೊಂಬಂದೆ. ಇದಾದ ನಂತರ ಒಂದು ಮಾಯ್ಶ್ಚರೈಸರ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಈ ಪಪಾಯ ಜೊತೆಗೆ ಸ್ವಲ್ಪ ಹನಿನ ಸೇರಿಸ್ಕೊತಾ ಇದ್ದೀನಿ. ಪಪ್ಪಾಯ ಪೇಸ್ಟ್ ಹಾಕ್ಕೊಂಡೆ ಸ್ವಲ್ಪ, ಇವಾಗ ಒಂದು ಸ್ವಲ್ಪ ಹನಿ, ನಾನು ಉಪಯೋಗಿಸೋದಂಥದ್ದು ಡಾಬರ್ ಹನಿ, ಸ್ವಲ್ಪ ಹನಿನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಅಪ್ಲೈ ಮಾಡ್ಕೋಬೇಕು. ಸೊ ಹನಿ ಉಪಯೋಗಿಸೋದ್ರಿಂದ ಗೊತ್ತೇ ಇದೆ, ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಬರೋದಕ್ಕೆ ಮೇಯ್ನಾಗಿ ಹೆಲ್ಪ್ ಆಗುತ್ತೆ. ಸುಮಾರು ಜನ ತಪ್ಪು ಕಲ್ಪನೆ ತಿಳ್ಕೊಂಡಿರ್ತೀರ, ಫೇಸ್ಗೆ ನಾವು ಹನಿನ ಉಪಯೋಗಿಸೋದ್ರಿಂದ ಐಬ್ರೋ ಎಲ್ಲ ಏನು ವೈಟ್ ಆಗುತ್ತೆ ಅಂತ. ಸೊ ಅದು ನಮ್ಮ ತಪ್ಪು ಭಾವನೆ. ಸೊ ಅದರಿಂದ ನಮಗೆ ಹೇರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತಾರೆ. ಎಷ್ಟೊಂದು ಜನ ಹೇರಿಗೆ ಕೂಡ ಉಪಯೋಗಿಸ್ತಾರೆ. ಫೇಸ್ ಫೇಸ್ ಮಾಸ್ಕಿಗೆ ಜೊತೆಗೆ ಹೇರ್ ಮಾಸ್ಕ್ ಏನು ಹಾಕ್ತೀವಿ ಅದಕ್ಕೂ ಕೂಡ ಸುಮಾರು ಜನ ಏನು ಹನಿನ ಉಪಯೋಗಿಸಿ ಪ್ರೂವ್ ಮಾಡಿದ್ದಾರೆ, ಯಾವುದೇ ರೀತಿಯಾಗಿ ಹೇರು ವೈಟ್ ಆಗಲ್ಲ ಅಂತ. ಸೊ ನಾನು ಇವಾಗ ಹನಿ ಮತ್ತು ಪಪಾಯ ಪೇಸ್ಟ್ ಎರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಒಳ್ಳೆ ಶೈನಿಂಗ್ ಬರುತ್ತೆ, ಫೇಸು ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಚೆನ್ನಾಗಿರುತ್ತೆ. ಸೊ ಇದನ್ನು ಕೂಡ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ, ಮಸಾಜ್ ಮಾಡ್ಕೊಳ್ಳೋಣ ಒಂದು ಎರಡು ಮೂರು ನಿಮಿಷ. ಏನು ಗೊತ್ತಾ ಸ್ನೇಹಿತರೆ, ನಾನು ಏನಾದರೂ ಕ್ಯಾಮ್ರಾ ಇಟ್ಕೊಂಡು ಕೂತ್ಕೊಂಡೆ ಅಥವಾ ಫೋನ್ ಇಟ್ಕೊಂಡು ಕೂತ್ಕೊಂಡೆ ರೆಕಾರ್ಡಿಂಗ್ಗೆ ಅಂದರೆ ಸುಜಿತ್ತು ಪಕ್ಕದಲ್ಲಿ ಹಾಜರು, ಅವನು ಸುಮ್ಮನಿರೋದೇ ಒಂದು ದೊಡ್ಡ ವಿಷಯ. ಯಾಕೆಂದರೆ ಫೋನ್ ಏನಾದರೂ ಬಿಟ್ಟೋದೆ ಅಂತ ಅಂದರೆ ಏನಾದರೂ ಒಂದು ಮಾಡಿರ್ತಾನೆ, ಫೋನ್ ಬೀಳ್ಸೋದೋ ಇನ್ನೇನೋ ಮಾಡಿರ್ತಾನೆ. ಸೊ ಇದು ಕೂಡ ಆಯಿತು. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಲಾಸ್ಟ್ ಸ್ಟೆಪ್ಪು ಫೇಸ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ಮುಲ್ತಾನಿ ಮಿಟ್ಟಿ ತೊಗೊಳ್ಳಿ, ಪ್ಲೈನ್ ಆದಂಥ ಮುಲ್ತಾನಿ ಮಿಟ್ಟಿ ಯಾವುದಾದ್ರೂ ಆಯಿತು.
ಯಾವ ಬ್ರ್ಯಾಂಡ್ದಾದರೂ ಆಯಿತು, ಫೇಸ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು. ಮತ್ತು ಕಸ್ತೂರಿ ಅರಿಶಿನ ಹಳದಿನ ತೊಗೋತಾ ಇದ್ದೀನಿ, ಅದನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಪಪಾಯ ಪೇಸ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಈ ಮೂರೇ ಸಾಮಗ್ರಿಗಳು. ಬೇಕಿದ್ದರೆ ನೀವು ಅಲೋವೆರಾ ಕೂಡ ಸೇರಿಸ್ಕೋಬೋದು, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಅದು ಕೂಡ. ಈ ಮೂರನ್ನು ಹಾಕ್ಕೊಂಡು ನೀಟಾಗಿ ಒಂದು ತಿಕ್ ಪೇಸ್ಟಾಗಿ ರೆಡಿ ಮಾಡ್ಕೊತೀನಿ. ಇದಾದ ನಂತರ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ತಿಕ್ಕಾಗಿ ಹಾಕ್ಕೋಬೇಕಾಗುತ್ತೆ. ಈ ಒಂದು ಪೇಸ್ಟ್ ಕೂಡ ಅಷ್ಟೇ ತುಂಬ ತೆಳುವಾಗಿ ಮಾಡ್ಕೋಬೇಡಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪಪ್ಪಾಯ ಇದ್ದೇ ಇರುತ್ತೆ, ನಿಮಗೆ ಗೊತ್ತೇ ಇದೆ. ಪಪ್ಪಾಯ ಕೂಡ ತುಂಬಾ ಒಳ್ಳೆಯದು ಹೆಲ್ತಿಗೆ ಕೂಡ. ಡಯಟ್ ಫಾಲೋ ಮಾಡೋರಿಗೆ ಮತ್ತು ಶುಗರು ಬಿ ಪಿ ಇರೋರ್ಗಂತೂ ತುಂಬಾ ಉಪಯುಕ್ತ ಇದರಿಂದ ತಿನ್ನೋದ್ರಿಂದ ಅಂತ ಹೇಳ್ಬೋದು. ಡೈಲಿ ನಾವು ಖಾಲಿ ಹೊಟ್ಟೆಗೆ ಒಂದು ಪಪ್ಪಾಯ ಪೀಸಸ್ನ ತಿನ್ನೋದ್ರಿಂದ ಎಷ್ಟೋ ಬೆನಿಫಿಟ್ ಇದೆ ಆರೋಗ್ಯಕ್ಕೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಫೇಸ್ ಪ್ಯಾಕ್ ಕೂಡ ರೆಡಿ ಆಯಿತು, ಅದನ್ನು ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ಬ್ರಷ್ ಸಹಾಯದಿಂದನೂ ಕೂಡ ಅಪ್ಲೈ ಮಾಡ್ಕೋಬೋದು, ಇಲ್ಲಾಂದರೆ ಕೈಗಳಿಂದ ಕೂಡ ಅಪ್ಲೈ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾನು ಕೈಯಿಂದನೇ ಹಾಕೋತಾ ಇದ್ದೀನಿ. ಇದೆಲ್ಲ ಏನು ಸ್ಕ್ರಬ್ಬು, ಮಸಾಜು ಎಲ್ಲನೂ ತೋರಿಸಿದ್ನೋ, ಕ್ಲೆನ್ಸಿಂಗು ಎಲ್ಲನೂ ಕೂಡ ನಿಮ್ಮ ಕೈಗಳಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಮಿಕ್ಕಿದ್ದನ್ನು ವೇಸ್ಟ್ ಮಾಡೋಕ್ಕೋಗ್ಬೇಡಿ, ಕೈಗೆ ಅಪ್ಲೈ ಮಾಡ್ಕೊಳ್ಳಿ. ನಮ್ಮ ಕೈಗಳ ಒಂದು ಕಾಂತಿ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಆಯಿತು, ಇವಾಗ ಒಂದು ಫೇಸ್ ಪ್ಯಾಕ್ನ ಹಾಕ್ಕೊಂಡಿದ್ದಾಯಿತು, ಪಪ್ಪಾಯ ಫೇಸ್ ಪ್ಯಾಕು ಮುಲ್ತಾನಿ ಮಿಟ್ಟಿ ಜೊತೆಗೆ. ಇದು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು, ಒಂದು ಸ್ವಲ್ಪ ತಿಕ್ಕಾಗಿ ಹಾಕ್ಕೊಳ್ಳಿ, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಡ್ರೈ ಆಗಬೇಕು. ಡ್ರೈ ಆದ ನಂತರ ಫೇಸ್ ವಾಶ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ರೆಡಿಯಾಗಿದೆ ಸ್ಕಿನ್ನು ಅಂತ. ಸೊ ನೋಡ್ತಾ ಇದ್ದೀರಲ್ಲ ನನ್ನ ಒಂದು ಸ್ಕಿನ್ನಲ್ಲಿ ಗ್ಲೋ ಹೇಗಿದೆ ಅಂತ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಸಾಫ್ಟಾಗಿ. ಇದಾದ ನಂತರ ಯಾವುದಾದ್ರೂ ಒಂದು ನೀವು ಡೈಲಿ ಯೂಸ್ ಮಾಡೋ ಅಂಥ ಮಾಯ್ಶ್ಚರೈಸರ್ ಕ್ರೀಮ್ನ ಹಚ್ಚಿ ಮಸಾಜ್ ಮಾಡಿಕೊಂಡು ಫೇಸ್ ಪ್ಯಾಕು ಮತ್ತು ಫೇಶಿಯಲ್ ಅಂತಲೇ ಹೇಳ್ಬೋದು, ಪಪಾಯ ಫೇಶಿಯಲ್ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸುಮಾರು ಜನ ಕೇಳಿದ್ರಿ, ಹಾಗಾಗಿ ಶೇರ್ ಮಾಡಿದ್ದೀನಿ ನನ್ನ ಸ್ಕಿನ್ ಕೇರ್ ರೊಟೀನ್ ಹೇಗಿರುತ್ತೆ ಅಂತ. ಸೊ ಯಾವ್ಯಾವೆಲ್ಲ ಫೇಸ್ ಪ್ಯಾಕು ಇದನ್ನೆಲ್ಲ ಹಾಕ್ತೀನಿ ಅಂತ ಒಂದೊಂದೇ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಮ್.